ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಏನು S C S T O B C ಮತ್ತು ಜನರಲ್ ಕೆಟಗರಿ ಕೆಟಗರಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ತೀರ್ಪು ಏನನ್ನು ಹೇಳಿತ್ತು ನಿನ್ನೆ ಅನ್ನುವುದನ್ನು ನಿನ್ನೆ ಒಂದು ವಿಡಿಯೋದಲ್ಲಿ ಭಾಗ ಒಂದರಲ್ಲಿ ನಾನು ಹೇಳಿದ್ದೆ. ಆ, ಇವತ್ತು ನಾನು ನಿನ್ನೆ ಮಾಡಿದಾಗ ವಿಡಿಯೋ ಮಾಡಿದಲ್ಲಿ ಭಾಳಷ್ಟು ಜನರು ಕಮೆಂಟ್ ಮಾಡಿದರು, ನೆಗೆಟಿವ್ ಕಮೆಂಟ್ ಮಾಡಿದರು, ಎವಿಡೆನ್ಸ್ ಇಲ್ಲ, ಯಾರಿಗೂ ಗೊತ್ತಿಲ್ಲನೋ ಅಂತ ಸಹಿತ ಹೇಳಿದರು, ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಹೇಳಿದರು. ಹೀಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾನು ಆ, ಸುಪ್ರೀಂ ಕೋರ್ಟ್ನ ಸ್ಪ್ಲಿಟ್ ವರ್ಡಿಕ್ಟ್ ಅಂದರೆ ಈ ಒಂದು ಸೆಷನ್ಸ್ಗೆ ಸಂಬಂಧಪಟ್ಟಂತೆ ಎರಡು ಆ, ತೀರ್ಪನ್ನು ಕೊಟ್ಟಿದೆ. ಒಂದು ಬೆಂಚ್ ಒಂದು ತೀರ್ಪು, ಇನ್ನೊಂದು ಬೆಂಚ್ ಇನ್ನೊಂದು ತೀರ್ಪನ್ನು ಕೊಟ್ಟಿರೋದ್ರಿಂದ ಈಗ ಸಂವಿಧಾನ ಪೀಠಕ್ಕೆ ಹೋಗಿದೆ. ಓಕೆ, ಅದರ ಕುರಿತಾಗಿ ಹೇಳ್ತಾ ಬರ್ತಂತೆ. ಮತ್ತು ಇದು ಯಾವ ನೇಮಕಾತಿಯಲ್ಲಿ ಇವರು ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ ಅನ್ನುವುದನ್ನು ಸಹಿತ ಹೇಳ್ತಾ ಬರ್ತಂತೆ. ನೆಕ್ಸ್ಟ್ ಸುಪ್ರೀಂ ಕೋರ್ಟ್ನ ಕೇಸ್ ನಂಬರು ಮತ್ತು ಎಲ್ಲ ಡೀಟೇಲನ್ನು, ಎವಿಡೆನ್ಸನ್ನು ನಿಮಗೆ ಪಿ ಡಿ ಎಫ್ ಎವಿಡೆನ್ಸನ್ನು ನೀಡ್ತಾ ಬರ್ತಂತೆ. ಮತ್ತು ಕೆಲವೊಂದಿಷ್ಟು ವರ್ಗದವರನ್ನು ಸುಪ್ರೀಂ ಕೋರ್ಟ್ ಹೇಳುತ್ತೆ, ಎರಡು ಸ್ಪ್ಲಿಟ್ ವರ್ಡಿಕ್ಟ್ಸಲ್ಲಿ ಎರಡು ಏನು ಹೇಳುತ್ತೆ ಅಂತಂದರೆ, ಈ ನಾಲ್ಕು ವರ್ಗದ ಅಭ್ಯರ್ಥಿಗಳನ್ನು ಕಡ್ಡಾಯವಾಗಿ ಜನರಲ್ ಮೆರಿಟ್ ಅಂತೇಳಿ ಕನ್ಸಿಡರ್ ಮಾಡಬೇಕು, ಅವರಿಗೆ ಯಾವ್ದು ಯಾವುದೇ ರೀತಿಯಾದಂಥ S C S T O B C ಅವಕಾಶಗಳನ್ನು ಕೊಡಬಾರ್ದು ಅಂತೇಳಿ ಹೇಳುತ್ತೆ. ಈ ಎಲ್ಲ ಡೀಟೇಲ್ಗಳನ್ನು, ಈ ನಾಲ್ಕು ಅಂಶಗಳನ್ನು ಕರೆಕ್ಟಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಓಕೆ ಆದ್ಮೇಲೆ ನಾನು ನಿನ್ನೆ ಮಾಡಿದಂಥ ವಿಡಿಯೋದಲ್ಲಿ ಒಂದು ಸ್ಪ್ಲಿಟ್ ವರ್ಡಿಕ್ಟಲ್ಲಿ ಒಂದು ಕಡೆ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, S C S T O B C with higher marks cannot migrate to the general study ಅಂತ ಹೇಳ್ತೆ. ಯಾರು S C S T category O B C ಕೆಟಗರಿಯಲ್ಲಿ ಬರ್ತೀರಾ, ಅವ್ರು ಹೈಯೆಸ್ಟ್ ಸ್ಕೋರ್ ಮಾಡಿದವ್ರನ್ನ ಅವರವರ ಕೆಟಗರಿಯಲ್ಲಿ ಕನ್ಸಿಡರ್ ಮಾಡ್ತಾ ಬರ್ರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದರ ಡೀಟೇಲನ್ನು ನಾನು ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ತಾವು ಏನು ಪ್ರಶ್ನೆಯನ್ನು ಕೇಳಿದಿರಿ, ಎವಿಡೆನ್ಸನ್ನು ಕೇಳಿದಿರಿ, ಅವನ್ನೆಲ್ಲ ಕೊಡ್ತಾ ಬರ್ತಂತೆ. ಆ, ಮತ್ತು ಯಾವ ಒಂದು ಕ ಸೆಕ್ಷನ್ಸ್ದಲ್ಲಿ ಇದು ಕೋರ್ಟ್ ಹೇಳಿದೆ ಮತ್ತು ಇದು ಕರ್ನಾಟಕಕ್ಕೆ ಅಪ್ಲೈ ಆಗುತ್ತೆ ಇಲ್ಲವೋದನ್ನು ಸಹಿತ ಡೀಟೇಲ್ ಆಗಿ ಹೇಳ್ತಾ ಬರ್ತಂತೆ. ನೋಡಿ, ನಿನ್ನೆ ಭಾಳಷ್ಟು ಜನರು ಪಿ ಡಿ ಎಫ್ ಏನದು ಅಂತ ಕೇಳಿದರು. ನನಗೆ ನೀವು ಆಲ್ಮೋಸ್ಟ್ ಆಗಿ ಜಸ್ಟ್ ಗೂಗಲ್ ಗೂಗಲಲ್ಲಿ ಹೋದರೂ ಸಹಿತ ದಿಗ ಸಿಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲೇ ನೀಡಿದಂಥ ತೀರ್ಪಿದು. ಓಕೆ, ಗೂಗಲಲ್ಲಿ ಹೋದರೆ ಡೀಟೇಲ್ ಆಗಿ ಗೊತ್ತಾಗ್ತಾ ಬರುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಇದು ತೀರ್ಪು ಬಂದದ್ದು ಆ, ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ. ನಾನು ಇದನ್ನು ನನಗೆ ಸೆಪ್ಟೆಂಬರ್ ಹದಿನೈದಕ್ಕೆ ಈ ಮಾಹಿತಿ ಗೊತ್ತಾಗಿತ್ತು, ಬಟ್ ನಾನು ವೀಡಿಯೋ ಮಾಡಲಿಲ್ಲ. ಯಾಕಂತಂದರೆ ಸ್ವಲ್ಪ ಡೀಟೇಲಾಗಿ ಸ್ಟಡಿ ಮಾಡಬೇಕು ಅಂತೇಳಿ, ಮತ್ತು ಕನ್ನಡದಲ್ಲಿ ಯಾರಾದರೂ ಇದ್ರ ಬಗ್ಗೆ ಮಾಹಿತಿಯನ್ನು ಮಾಡ್ತಾರೆ ಯೂಟ್ಯೂಬ್ ಅಂತ ಮಾಡಿದ್ದೆ. ಇದ್ರ ಬಗ್ಗೆ ಯಾರೂ ಮಾಡಲಿಲ್ಲ, ನಮ್ಮ ಯಾವುದೇ ಪತ್ರಿಕೆಯಲ್ಲೂ ಸಹಿತ ಬರಲಿಲ್ಲ. ನೆಕ್ಸ್ಟ್ ನಾನು ಕೇಂದ್ರ ಮಟ್ಟದ ಹಿಂದಿ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಸ್ಗಳನ್ನು ನೋಡಿದೆ. ನೋಡಿಕೊಂಡು ಮಾಡುವ ಮಾಡುವ ಅಂತೇಳಿ ಜಸ್ಟ್ ನಾನು ಎರಡು ತಿಂಗಳ ನಂತರ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಬೇಕಿತ್ತಂದರೆ ನೀವು ಇದನ್ನ ಪಿ ಡಿ ಎಫ್ ಗೂಗಲಲ್ಲಿ ಸಿಗುತ್ತೆ. Just Supreme Court verdict on general merit reservation ಅಂತ ಹೊಡೆದ್ರೆ ಸಾಕು, ನಿಮಗೆ ಪಿ ಡಿ ಎಫ್ ಬರುತ್ತೆ. ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಕನ್ನಡ ಬರದೇ ಇರೋರು ಕನ್ನಡಕ್ಕೆ ಕನ್ವರ್ಟ್ ಮಾಡಿಕೊಂಡು ನೀವು ಓದ್ಬೋದು. ಓಕೆ, ಇದು ಒಂದು ಎವಿಡೆನ್ಸ್ ಅಂತೂ ಕೊಟ್ಟಿದ್ದೀನಿ ನಿಮಗೆ, ನೀವು ಓದ್ಕೊಳ್ಳಿ. ನೆಕ್ಸ್ಟ್ ಇದನ್ನು ತೀರ್ಪು ನೀಡಬೇಕಾಗಿತ್ತು ಅಂತಂದರೆ ನಾನು ಮೊದಲು ಹೇಳಿದೆ ಸ್ಪ್ಲಿಟ್ ವರ್ಡಿಕ್ಟ್ ಅಂತೇಳಿ, ಇದು ಎರಡು ಭಾಗವಾಗಿ ಹೋಗುತ್ತೆ. ಓಕೆ, ಇಲ್ಲಿ ಇವರು ಯಾವ ಸೆಕ್ಷನಿಗೆ ಕೊಡ್ತಾ ಬರ್ತಾರೆ ಅಂತಂದರೆ ನೋಡ್ರಿ, ಇದು ಬಿ ಇದು B S F, C R P F, I T B P, S S B, N I A, S S F ಈ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಆ ಕ್ಲ್ಯಾಶಸ್ ಬರುತ್ತೆ. ಆವಾಗ ಇದನ್ನು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಏನು ಮಾಡ್ತಾರೆ, ಆವಾಗ ತನ್ನ ಏನು ಮಾಡ್ತಾರೆ ಅಂತಂದರೆ ತೀರ್ಪನ್ನು ಕೊಡುತ್ತೆ. ತೀರ್ಪನ್ನು ಸ್ಪ್ಲಿಟ್ ವರ್ಡಿಕ್ಟ್ಸ್ ಅಂತ ಹೇಳ್ತಾರೆ. ಇನ್ನು ಇದು ಫೈನಲ್ ಆಗಿ ಆಗಿಲ್ಲ, ಆ, ಸಂವಿಧಾನ ಪೀಠಕ್ಕೆ ಕಳಿಸಿದ್ದಾರೆ. ಅದು ಏನು ಮಾಡುತ್ತೆ ಅಂತೇಳಿ ಆ, ಮುಂದಿನ ದಿನಗಳಲ್ಲಿ ಡಿಸೈಡ್ ಆಗುತ್ತೆ. ಪ್ರೆಸೆಂಟ್ಲಿ ಅವ್ರು ಏನು ಮಾಡ್ತಾರೆ, ಈಗೀಗ ಸೆಕ್ಷನ್ಗೆ ಸಂಬಂಧಪಟ್ಟಂಗೆ ಫಾಲೋ ಅಪನ್ನು ಮಾಡ್ತಾ ಬರ್ತಾರೆ. ಓಕೆ, ಈಗ ಯಾವುವು ನಾಲ್ಕು ಭಾ ವರ್ಗಗಳು, ಆ ನಾಲ್ಕು ವರ್ಗಗಳನ್ನು ಕಡ್ಡಾಯವಾಗಿ ನೀವೇನು ಮಾಡಬೇಕು, ಜನರಲ್ ಮೆರಿಟಲ್ಲಿ ತಗೊಳ್ಳೇಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತದೆ ಅಂತಂದರೆ, ಆ ನಾಲ್ಕು ವರ್ಗದ ಅಭ್ಯರ್ಥಿಗಳು ಯಾರು ಅಂತಂದರೆ, ಉದಾಹರಣೆಗಾಗಿ, ಉದಾಹರಣೆ ಅಲ್ಲ, ಅವ್ರು ಹೇಳಿದ್ದಂಥದ್ದು ಏಜ್ ಲಿಮಿಟ್. ನೋಡಿ, ವಯೋಮಿತಿ ಅನ್ನುವಂಥದ್ದು ಏನಿದೆ ಅಲ್ಲ, ಆ, ಇಲ್ಲಿ ಕೆಲವೊಂದಿಷ್ಟು ವರ್ಗಗಳು, ಉದಾಹರಣೆಗಾಗಿ ನಾನು ಪಿ ಯು ನೇಮಕಾತಿ ಅಂತ ತಗೊಳ್ಳುವ. ಈಗ ನಾವು ಪಿ ಯು ನೇಮಕಾತಿ ಆಗಿರ್ಬೋದು, ಜಿ ಪಿ ಎಸ್ ಟಿ ಆಗಿರ್ಬೋದು, ಸಹಾಯಕ ಪ್ರಾಧ್ಯಾಪಕರಾಗಿರ್ಬೋದು, ಈ ಎಲ್ಲದರಲ್ಲಿ ಏನಿದೆ ನಲವತ್ತು ಏನಿದೆ ಅಲ್ಲ, ಫಾರ್ಟಿ ಏಜು ಜನರಲ್ ಮೆರಿಟಿಗೆ ಇರ್ತದೆ. ಓಕೆ, ಉಳಿದಂತೆ S C, S T, O B C ಅವರಿಗೆ ಜ ಏನು ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ. ಅಲ್ಲಿ ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತ್ನಾಲ್ಕು ಈ ರೀತಿ ಕೊಟ್ಟಿರ್ತಾರೆ. ಇಲ್ಲೇನಾಗುತ್ತೆ, ಒಬ್ಬ ಅಭ್ಯರ್ಥಿ ಎಸ್ ಸಿ ಅಥವಾ ಎಸ್ ಟಿ ಅಥವಾ ಒ ಬಿ ಸಿ ಅಭ್ಯರ್ಥಿ, ನಲವತ್ತೊಂದು ವರ್ಷ ವಯಸ್ಸಿನ ಒಬ್ಬ ಅಭ್ಯರ್ಥಿ ಈ ಒಂದು ನೇಮಕಾತಿಗೆ, ಪಿ ಯು ನೇಮಕಾತಿಗೋ, ಜಿ ಪಿ ಎಸ್ ಟಿ ಆರ್ಗೋ, ಸಹಾಯಕ ಪ್ರಾಧ್ಯಾಪಕರಿಗೋ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಿದ ಅಂತಂದರೆ, ಈ ನಲವತ್ತೊಂದು ವರ್ಷದ ಅಭ್ಯರ್ಥಿಯನ್ನು ಕಡ್ಡಾಯವಾಗಿ ಜನರಲ್ ಮೆರಿಟಲ್ಲಿ ಕನ್ಸಿಡರ್ ಮಾಡಬಾರ್ದು. ಯಾಕಂತಂದರೆ ಜನರಲ್ ಮೆರಿಟ್ ಏಜ್ ಇರುವಂಥದ್ದೇ ನಲವತ್ತು ಏಜ್ ಇದೆ. ಹೀಗಾಗಿ ನಲವತ್ತಕ್ಕಿಂತ ಹೆಚ್ಚು ಏಜ್ನವರು ಯಾರ್ಯಾರು S C, S T, O B ಸಿಯನ್ನು ಸರ್ಟಿಫಿಕೇಟನ್ನು clarify ಮಾಡ್ಕೊಂಡು ಬರ್ತಾರೋ ಅವ್ರನ್ನ ಕಡ್ಡಾಯವಾಗಿ ಜನರಲ್ ಮೆರಿಟ್ನಿಂದ ಹೊರಗಡೆ ಇಟ್ಕೊಂಡು ಅವರವರ ಜಾತಿಯಲ್ಲಿ ಮಾತ್ರ, ಅವರವರ ಕಾಸ್ಟ್ನಲ್ಲಿ ಮಾತ್ರ ಅವ್ರಿಗೆ ಅವಕಾಶವನ್ನು ಕೊಡಬೇಕು. ಅವ್ರನ್ನ ಜನರಲ್ ಮೆರಿಟಿಗೂ ಎನಿ ಕಂಡೀಷನ್ ತರಲೇಬಾರ್ದು ಅಂತ ಹೇಳ್ತಾರೆ. ಅವ್ರು ಹೆಚ್ಚು ಸ್ಕೋರ್ ಮಾಡಿದರೂ ಸಹಿತ, ಅವ್ರ ಟಾಪ್ ರ್ಯಾಂಕ್ ಬಂದರೂ ಸಹಿತ ಅವನನ್ನು ಕನ್ಸಿಡರ್ ಮಾಡಬಾರ್ದು. ಉದಾಹರಣೆಗಾಗಿ ನಾನು ಹೇಳ್ತಾ ಬರ್ತೀನಿ ನೋಡ್ರಿ, ನಲವತ್ತು ಏಜ್ ಇದೆ ಪಿ ಯು ನೇಮಕಾತಿಗೆ, ಒಬ್ಬ ಯಾವನೋ ನಲವತ್ತೆರಡು ವಯಸ್ಸಿನ ಒಬ್ಬ ಎಸ್ ಎಸ್ ಸಿ ಕ್ಯಾಂಡಿಡೇಟ್ ಇದಾನ ಅಂತ ಇಟ್ಕೊಳ್ಳಿ. ಇವರಿಗೆ ನಲವತ್ನಾಲ್ಕು, ನಲವತ್ತೈದು ವರ್ಷ ಇದು ಇರ್ತದೆ. ಈ S C candidate first rank ಬಂದ ಅಂತ ಇಟ್ಕೊಳ್ಳಿ. ಆದರೆ ಎಸ್ ಸಿ ಕ್ಯಾಂಡಿಡೇಟಿಗೆ ಯಾವುದೇ ಪೋಸ್ಟ್ ಇರಲಿಲ್ಲ, ಎಸ್ ಸಿ ಕ್ಯಾಟಗರಿಯಲ್ಲಿ ಪೋಸ್ಟ್ ಇರಲಿಲ್ಲ ಅಂದರೆ ಆತ ನೇಮಕಾತಿಯಿಂದ ಹೊರಗಡೆ ಹೋಗ್ತಾನೆ. ಜನರಲ್ ಮೆರಿಟಲ್ಲಿ ಕನ್ಸಿಡರ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಆತ ನಲವತ್ತು ವರ್ಷ ಕ್ರಾಸ್ ಮಾಡಿರ್ತಾನೆ, ಯಾವುದೇ ರೀತಿಯಾದಂಥ ಜನರಲ್ ಪೋಸ್ಟ್ಗೆ ಅರ್ಹನಾಗೋದಿಲ್ಲ. ಆತ ಏನಿದ್ರೂ ಅವ್ರ ಕೆಟಗರಿಯಲ್ಲಿ ಮಾತ್ರ ಅರ್ಹನಾಗಿರ್ತಾನೆ. ಹೀಗಾಗಿ ಎಸ್ ಸಿ ಯಾವುದೇ ಪೋಸ್ಟ್ ಇಲ್ಲದೆ ಇದ್ದಾಗ ಆತ ಫಸ್ಟ್ ರ್ಯಾಂಕ್ ಬಂದರೂ ಯಾವುದೇ ನೇಮಕಾತಿ ಅಲ್ಲ, ಪಿ ಯು ನೇಮಕಾತಿಯಿಂದ ಹೊರಗುಳಿತಾನೆ. ಹೀಗಾಗಿ ಯಾರೆಲ್ಲ ಏಜ್ ರಿಲ್ಯಾಕ್ಸೇಷನನ್ನು ತಗೊಂಡು ಬರ್ತಾರೋ ಅವರಿಗೆ ಜನರಲ್ ಮೆರಿಟ್ ಅನ್ನುವಂಥದ್ದು ಕ್ಲೋಸ್ಡ್. ಓಕೆ, ಹೀಗಾಗಿ ಇನ್ನು ಇದು ನಮ್ಮ ಕರ್ನಾಟಕಕ್ಕೆ ಅಪ್ಲೈ ಆಗೋದಿಲ್ಲ. ಯಾಕಂತಂದರೆ ಜಸ್ಟ್ ಅವರು ನಾಲ್ಕೈದು ಐದಾರು ಎಕ್ಸಾಮಿಗೆ ಮಾತ್ರ ತೀರ್ಪನ್ನು ಕೊಟ್ಟಿರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ, ಅಂದರೆ ಮೋಸ್ಟ್ಲಿ ಇನ್ನು ಮೂರ್ನಾಲ್ಕು ವರ್ಷದ ನಂತರ ಇದು ಅಪ್ಲೈ ಆಗುತ್ತೆ ಇಲ್ಲೋ ಗೊತ್ತಿಲ್ಲ ಮತ್ತೆ. ಹೀಗಾಗಿ ಯಾರು ಏಜ್ ರಿಲ್ಯಾಕ್ಸೇಷನನ್ನು ಪಡ್ಕೊಂಡು ಹೋಗಿರ್ತಾರೋ ಅವ್ರಿಗೆ ಜನರಲ್ ಮೆರಿಟ್ಗೆ ಬರೋಕ್ಕಾಗೋದಿಲ್ಲ. ನೆನಪಿರಲಿ, ನಲವತ್ತು ವರ್ಷ ಜಿ ಎಮ್ಗಿದ್ರೆ ನಲವತ್ತು ವರ್ಷದ ಒಳಗಿನವ್ರಿಗೆ ಮಾತ್ರ ಜನರಲ್ ಮೆರಿಟ್ ಕನ್ಸಿಡರ್ ಇದೆ. ಯಾರು ನಲವತ್ತು ಒಂದಕ್ಕೆ ಹೋಗಿರ್ತಾರೋ ಅವರು ತಮ್ಮ ತಮ್ಮ ಕೆಟಗರಿಯಲ್ಲೇ ಹೋಗಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಎರಡನೇ ವರ್ಗದವರು ಯಾರು ಅಂತಂದರೆ ಅರ್ಹತಾ ಅಂಕಗಳು ಅಂತ ಇರ್ತದೆ. ಕೆಲವೊಂದಿಷ್ಟು ಪರೀಕ್ಷೆಗಳಲ್ಲಿ ಏನಿರ್ತದೆ, ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಕಡಿಮೆ ಪರ್ಸೆಂಟೇಜ್ ಇರ್ತದೆ. ಉದಾಹರಣೆಗಾಗಿ ನಾವು ಪಿ ಯು ನೇಮಕಾತಿಯನ್ನು ತಗೊಳ್ಳುವ. ಪಿ ಯು ನೇಮಕಾತಿ ತೊಗೊಂಡ್ರೆ ಅಂತಂದರೆ ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಇದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಫಿಫ್ಟಿ ಪರ್ಸೆಂಟೇಜ್ ಇದೆ. ಓಕೆ, ಫಿಫ್ಟಿ ಪರ್ಸೆಂಟೇಜ್ ಇದೆ. ಈಗ ಯಾರೋ ಒಬ್ಬ ಎಸ್ ಸಿದ ಕ್ಯಾಂಡಿಡೇಟ್ ಐವತ್ತೊಂದು ಪರ್ಸೆಂಟೇಜ್ ಮಾಡಿರ್ತಾನೆ. ಓಕೆ, ಈ ಅಭ್ಯರ್ಥಿ ಕಡ್ಡಾಯವಾಗಿ ಎಸ್ ಸಿ ಎಸ್ ಟಿ ಗ್ರೂಪಲ್ಲೇ ಏನು ಮಾಡಬೇಕು, ನೇಮಕಾತಿ ಆಗಬೇಕು. ಈತ ಜನರಲ್ ಮೆರಿಟಿಗೆ ಬರಲಿಕ್ಕೆ ಆಗಂಗೇ ಇಲ್ಲ. ಇವರು ಸಹಿತ ಕ್ಲೋಸ್ ಮಾಡಿಟ್ಟಿದ್ದಾರೆ. ಓಕೆ, ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಇಂಥವ್ರು ಸಹಿತ ಬರೋಂಗಿಲ್ಲ. ಆದರೆ ಎಸ್ ಸಿ ಕ್ಯಾಂಡಿಡೇಟು ಐವತ್ತಾರು ಪರ್ಸೆಂಟೇಜ್ ಮಾಡಿದ್ರೆ ಆತ ಜನರಲ್ ಮೆರಿಟಿಗೆ ಬರ್ತಾನೆ. ಇದು ಸ್ಪಷ್ಟತೆ ಇರಲಿ. ಅರ್ಹತಾ ಪರೀಕ್ಷೆಯಲ್ಲಿ ಜನರಲ್ ಮೆರಿಟಿಗೆ ಐವತ್ತೈದು ಇದೆ ಅಂತ ಇಟ್ಕೊಳ್ಳಿ. ಇಲ್ಲಿ ಎಸ್ ಸಿ ಕ್ಯಾಂಡಿಡೇಟ್ ಐವತ್ತಿದೆ, ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟಿಗೆ ಐವತ್ತಿದೆ. ಇಲ್ಲಿ ಯಾವುದಾದ್ರು X C S C candidate ಐವತ್ತರಿಂದ ಐವತ್ನಾಲ್ಕರವರೆಗೆ ಐವತ್ನಾಲ್ಕರವರೆಗೆ ಯಾರಿರ್ತಾರೆ ಅವರು ಜನರಲ್ ಮೆರಿಟಿಗೆ ಹೋಗ್ಲಿಕ್ಕೆ ಆಗಂಗಿಲ್ಲ. ಅವರು ಏನಿದ್ರು ಎಸ್ ಸಿ ಎಸ್ ಟಿ ಕೆಟಗರಿಯಲ್ಲೇ ಲಾಭ ಪಡಿಬೇಕಾಗುತ್ತೆ. ಫಸ್ಟ್ ರ್ಯಾಂಕ್ ಬಂದರೂ ಸಹಿತ ಅವರು ಇದರಲ್ಲೇ ಬರಬೇಕು. ಆದರೆ ಅದೇ ಎಸ್ ಸಿ ಕ್ಯಾಂಡಿಡೇಟ್ ಏನಾದರೂ ಐವತ್ತಾರು ಪರ್ಸೆಂಟೇಜ್ ಮಾಡಿದರೆ ಆತ ಜನರಲ್ ಮೆರಿಟಿಗೆ ಹೋಗಲಿಕ್ಕೆ ಅವಕಾಶವಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಹೀಗಾಗಿ ಇದನ್ನೂ ಸಹಿತ ಸ್ಪಷ್ಟತೆ ಇರಲಿ. ಯಾವುದು ಜನರಲ್ ಮೆರಿಟಿಗೆ ಫಿಕ್ಸ್ ಇಟ್ಟಿದ್ದಾರೋ ನಲವತ್ತು ವರ್ಷದ, ನೆಕ್ಸ್ಟ್ ಐವತ್ತೈದು ಪರ್ಸೆಂಟೇಜ್ ಇದೆ, ಇದನ್ನು ಕ್ರಾಸ್ ಮಾಡಿರಬೇಕು. ಅಂದರೆ ನಲ್ವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ನಲ್ವತ್ತು ಅಥವಾ ಮೂವತ್ತೊಂಬತ್ತು ವರ್ಷಕ್ಕಿಂತ ಕಡಿಮೆ ಇದ್ದರೆ ಜನರಲ್ ಮೆರಿಟಿಗೆ ಅರ್ಹನಾಗ್ತಾನೆ. ಐವತ್ತೈದು ಏನಿದೆಯಲ್ಲ, ಐವತ್ತೈದು ಮತ್ತು ಐವತ್ತಾರು ಇದ್ದರೆ ಮಾತ್ರ ಜನರಲ್ ಮೆರಿಟಿಗೆ ಅರ್ಹನಾಗ್ತಾನೆ. ಆದರೆ ಅವ್ರಿಗೆ ಪಡೆದಂಥ ಐವತ್ತರಿಂದ ಐವತ್ನಾಲ್ಕರ ಒಳಗಿದ್ದರೆ ಜನರಲ್ ಮೆರಿಟಿಗೆ ಹೋಗೋದಿಲ್ಲ. ನಲ್ವತ್ತರ ಮೇಲಿದ್ದರೆ ನಲ್ವತ್ತರಿಂದ ನಲ್ವತ್ತೈದರ ಇದರಲ್ಲೇ ಜನರಲ್ ಮೆರಿಟಿಗೆ ಅರ್ಹನಾಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಬರುತ್ತೆ. ನೆಕ್ಸ್ಟು ದೈಹಿಕ ಸಾಮರ್ಥ್ಯ ಅಂತ ಬರುತ್ತೆ. ಇದರಲ್ಲಿ ಹೈಟ್ ಬರುತ್ತೆ, ವೆಯ್ಟ್ ಬರುತ್ತೆ, ಇವೇನಿದಾವಲ್ಲ ಇವುಗಳಲ್ಲೂ ಸಹಿತ ಕನ್ಸಿಡರ್ ನನಗೆ ಗೊತ್ತಿಲ್ಲ, ಸಿ ಆರ್ ಪಿ ಎಫ್ದಲ್ಲಿ ಆಗಿರ್ಬೋದು, ಡಿಫೆನ್ಸಲ್ಲಿ ಆಗಿರ್ಬೋದು, ಯಾವ ರೀತಿಯಾಗಿ ದೈಹಿಕ ಸಾಮರ್ಥ್ಯಕ್ಕೆ ಕನ್ಸೆಷನನ್ನು ಕೊಡ್ತಾರಂತೆ. ಅಲ್ಲಿಯೂ ಸಹಿತ ಕನ್ಸೆಷನ್, ಇದರಲ್ಲೇ ಭಾಳಷ್ಟು ಸೆಕ್ ಸೆಕ್ಷನ್ಗಳು ಬರ್ತಾ ಹೋಗುತ್ತೆ. ಇಲ್ಲಿಯೂ ಸಹಿತ ಕನ್ಸೆಷನ್ ಪಡೆದಂಥ ಅಭ್ಯರ್ಥಿಗಳು ಯಾವತ್ತೂ ಜನರಲ್ ಮೆರಿಟಿಗೆ ಬರಲಿಕ್ಕೆ ಆಗಂಗಿಲ್ಲ ಅಂತೇಳಿ ಪ್ರೆಸೆಂಟ್ಲಿ ತೀರ್ಪು ಕೊಟ್ಟಿದೆ. ಬಟ್ ಈ ತೀರ್ಪು ನಮ್ಮ ಕರ್ನಾಟಕದಲ್ಲಿ ಬರ ಬರೋದು ಲೇಟ್ ಆಗುತ್ತೆ. ಯಾಕಂತಂದರೆ ಈ ತೀರ್ಪು ಬಂದಿರುವಂಥದ್ದು ಸೆಂಟ್ರಲೈಸ್ಡ್ ಫೋರ್ಸ್ ಏನಿದಾವಲ್ಲ, R P F, C R P F, N I A, ಇದಕ್ಕೆ ಮಾತ್ರ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಹೀಗಾಗಿ ನಮ್ಮ ರಾಜ್ಯಕ್ಕೆ ಇದು ಬರೋದಿಲ್ಲ. ಜನರಲ್ ಆಗಿ ಮತ್ತೆ ನಮ್ಮ ರಾಜ್ಯದಲ್ಲಿ ಯಾರಾದರೂ ತಕರಾರು ಮಾಡಿಕೊಂಡು ಈ ರೀತಿಯಾಗಿ ಪಿ ಯು ನೇಮಕಾತಿಯಲ್ಲಿ ಇಂಥ ಕ್ಯಾಂಡಿಡೇಟ್, ಉದಾಹರಣೆಗಾಗಿ ಏನೋ ಐವತ್ತೊಂದು ಪರ್ಸೆಂಟೇಜ್ ಮಾಡಿರ್ತಾನೆ, ಅವ ಸೆಲೆಕ್ಟ್ ಆಗಿಬಿಡ್ತಾನೆ, ಜನರಲ್ ಮೆರಿಟಿಗೆ ಹೋದ ಅಂತ ಇಟ್ಕೊಳ್ಳಿ. ಇಂಥ ಕ್ಯಾಂಡಿಡೇಟ್ ಏನಾದರೂ ನಿಮ್ಮ ಗಮನಕ್ಕೆ ಬಂದರೆ ನೀವು ಸಹಿತ ಸುಪ್ರೀಂ ಕೋರ್ಟಲ್ಲಿ ಫೈಟ್ ಮಾಡಿಕೊಂಡು ನೀವು ಎಲ್ಲಿ ಸಿ ಯಾವುದೇ ಸೆಂಟ್ರಲ್ ಬೋರ್ಡಿಗೆ ಯಾವ ರೀತಿಯಾಗಿ ರೂಲ್ಸ್ ಇದೆ, ಅದನ್ನು ನಮ್ಮಲ್ಲಿ ಅಪ್ಲೈ ಮಾಡಿ ಅಂತಂದರೆ ಇಂಥ ಅಭ್ಯರ್ಥಿಗಳನ್ನು ಹೊರಗಿಡಲಿಕ್ಕೆ ಅವಕಾಶವಿದೆ. ಒಟ್ಟಾರೆಯಾಗಿ ಜನರಲ್ ಮೆರಿಟಿಗಿರುವಂಥ ಕ್ವಾಲಿಫಿಕೇಷನನ್ನೇ ಪಡೆದಿರಬೇಕು, ಅದಕ್ಕಿಂತ ಕನ್ಸೆಷನ್ಸಿ ಕ್ವಾಲಿಫಿಕೇಷನ್ ಪಡೆದು ಜನರಲ್ ಮೆರಿಟಿಗೆ ಬರೋಕ್ಕಾಗಂಗಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿದೆ. ಓಕೆ, ಹೀಗಾಗಿ ನೀವು ಸಹಿತ ಗೂಗಲಲ್ಲಿ ಸರ್ಚ್ ಮಾಡಿ, ಇದೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇಂಗ್ಲೀಷಲ್ಲಿ ಭಾಳಷ್ಟು ವೀಡಿಯೋಗಳಿದಾವೆ, ಆ ವೀಡಿಯೋಗಳನ್ನು ಸಹಿತ ನೋಡಿಕೊಂಡು ಕ್ಲಾರಿಫೈನ ನೀವು ಮಾಡ್ಕೊಳ್ಳಿ. ಇದು ವೆರ್ಡಿಕ್ಟ್ ಆಗಿರೋದ್ರಿಂದ, ಸ್ಪ್ಲಿಟ್ ಏನು ದ್ವಂದ್ವ ತೀರ್ಪು ಬಂದಿರೋದ್ರಿಂದ ಇನ್ನೂ ಇದ್ರ ಬಗ್ಗೆ ಫೈನಲೈಸ್ ಏನೂ ಆಗಿಲ್ಲ. ಫೈನಲೈಸ್ ಆದಮೇಲೆ ನಮ್ಮ ರಾಜ್ಯದಲ್ಲೂ ಸಹಿತ ಈ ರೀತಿಯಾಗಿ ಅಪ್ಲೈ ಆಗುವಂಥ ಒಂದು ಚಾನ್ಸಸ್ ಇದೆ. Okay, thank you.